ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನನ್ನ ತಮ್ಮ ಸ್ವಾಮಿಗಳು ಇರುಮುಡಿ ಇತ್ತು. ನಾನು ಸಂಜೆವರೆಗೂ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವರು ಸ್ನಾನಕ್ಕೆ ಹೋಗಿದ್ರು ಸ್ನಾ ಸ್ವಾಮಿಗಳು. ಇವತ್ತು ಪ್ರತಿ ವರ್ಷವೂ ಮನೇಲಿ ಊಟ ಮಾಡ್ತಾಯಿದ್ರು, ಬಟ್ ಆದರೆ ಈ ವರ್ಷ ಮನೇಲಿ ಊಟ ಮಾಡೋ ಹಂಗಿರಲಿಲ್ಲ, ಉಪವಾಸ ಇರಬೇಕಿತ್ತು ಆಲ್ಮೋಸ್ಟ್ ಎಲ್ರೂ. ಮಾಮೂಲಿ ಚಿಕ್ಕ ಚಿಕ್ಕ ಮಣಿಕಂಠ ಸ್ವಾಮಿಗಳು ಇರ್ತಾರಲ್ಲ, ಅವ್ರು ಅವ್ರು ಮಾತ್ರ ಊಟ ಮಾಡೋದು ಇತ್ತು ಅನಿಸುತ್ತೆ, ಬಟ್ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆಯೇ ಬರೀ ಫಲಾರ ಅಂದರೆ ಹಣ್ಣು ಹಂಪಲು, ಹಣ್ಣು ಮತ್ತು ಏನಾದ್ರೂ ಹಾಲು ಗೀಲು ಕುಡ್ಕೊಂಡು ಹೋದರು ಅಷ್ಟೇ. ಪಾದಪೂಜೆ ಮಾಡಿಕೊಂಡು ಹಾಗೆ ನಾನು ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಎಲ್ಲನೂ ನೋಡಿಕೊಂಡು ಜೋಕ್ಸಾಗಿ ಇದ್ದು. ಇವಾಗ ಸ್ವಾಮಿಗಳಲ್ವ, ಅಷ್ಟಾಗೇನು ಮಾತಾಡೋಂಗಿಲ್ಲ, ಇದು ಮಾಡೋಂಗಿಲ್ಲ.
ಹಂಗಾರೆ ಕಷ್ಟ ಆಗ್ತದೆ.
ಹಾಗೆ ನಾನು, ನನ್ನ ಮಗಳು, ನನ್ನ ತಮ್ಮ ಮೂರು ಜನ ಹೋಗಿದ್ವಿ. ಕಾಯಿನ ಲಾಸ್ಟಲ್ಲಿ ಬರ್ಬೇಕಾದ್ರೆ ಹೊಡೆದಿರ್ತಾರಲ್ಲ, ಅದನ್ನು ಎಷ್ಟು ಪೀಸ್ ಆಗಿದೆ ಅಂತ ಲೆಕ್ಕ ಹಾಕ್ತಾರೆ. ಅದು ಪೀಸು ಎಷ್ಟು ಅನ್ಸುತ್ತೆ ಅದಕ್ಕೆ ಅದನ್ನು ಲೆಕ್ಕ ಹಾಕ್ಕೊಂಡು ಹಾಗೆ ನಾನು ಮನೆ ಕಡೆ ಬಂದು ಇನ್ನು ಊರಿಗೆ ಹೋಗೋಕೆ ಟೈಮ್ ಆಗುತ್ತೆ ಅಂತ ನಮ್ಮ ಮನೆಯವ್ರು ಹೊಲ್ದ ಹತ್ರಕ್ಕೆ ಹೋಗಿ ಬರ್ತಾಯಿದ್ರು.
ಕಾಲ ತೆಗ್ದಾಯ್ತು. ನಿಲ್ಸಿ ಇಲ್ಲಿ, ಅಲ್ಲೆಲ್ಲಿ ಖಾನಾವಳಿಗೆ ಹೋದಿ. ರಾಖಿ ಕಂಡು ನೋಡಿ ತಿರ್ಗಾ ಹಂಗೆ. ಎಲ್ಲೋಗಿದ್ರಿ?
ಹಾಗೆ ಊರಿಂದ ಹೊರಟು ಮನೆಗೆ ಬಂದ್ವಿ. ಮನೆ ಬಂದಮೇಲೆ ಸ್ವಲ್ಪ ಸುಸ್ತಾಗಿತ್ತು, ಮಲಿಕೊಂಡು ತಿರ್ಗಾ ಬೆಳಗ್ಗೆ ಎದ್ದು ಮನೆಗಿನೆ ಎಲ್ಲ ಸೀಟಿ ನಮ್ಮ ಅಕ್ಕವ್ರ ಮನೆಗೆ ಹೋದ್ವಿ. ಅಲ್ಲಿ ಕತೆ ಮಾಡಿಸ್ತಾಯಿದ್ರು. ನಾನು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಸೋಮವಾರ ಬೆಳಗ್ಗೆ ಕತೆ ಓದ್ಸೋಕೆ ಅಂತ ಅಂದ್ಬಿಟ್ಟೆಲ್ಲ ಎಲ್ಲ ಕೆಲಸ ಮುಗಿಸಿ ರಂಗೋಲಿ ಬಿಡ್ತಾಯಿದ್ಲು ನಮ್ಮ ಅಕ್ಕನ ಮಗಳು. ಅವಳು ಹೇಳ್ತಾಯಿದ್ಲು, ಏನೋ ನಿಮ್ಮಮ್ಮ ಸ್ಟಾರ್ಟ್ ಮಾಡ್ತು ವೀಡಿಯೋ ಮಾಡೋದಕ್ಕೆ ಅಂತ ಇದು ಮಾಡ್ತಾಯಿದ್ಲು. ಹಾಗೆ ತರಕಾರಿ ಎಲ್ಲನೂ ಇದು ಮಾಡಬೇಕಿತ್ತು, ಹಚ್ಕೊತಾ ಇದ್ವಿ. ಭಟ್ರಿಗೆ ಹೇಳಿದರು, ಬಟ್ ಭಟ್ರು ಮೊಬೈಲ್ ಕೊಟ್ಬಿಟ್ರು. ಅದಕ್ಕೋಸ್ಕರ ನಾವೇ ಭಟ್ರು ಹೋಗಿ ನಾವೇ ಎಲ್ಲ ಕೆಲಸ ಮಾಡ್ಕೊಂಡ್ವಿ. ಸ್ವಲ್ಪ ಸ್ವಲ್ಪ ನಾವೇ ಮಾಡ್ಕೋಬೋದು ಅಂತ ನಾವೇ ಮಾಡ್ಕೊಂಡ್ವಿ ಎಲ್ಲನೂ.
ನಮ್ಮ ಅಕ್ಕನ ಮಗ ಫಸ್ಟ್ ಟೈಮ್ ನಾನು ಅಡುಗೆ ಮಾಡ್ತೀನಿ, ನಾನು ಭಟ್ಟ ಅಂತ ಅಂದ್ಬಿಟ್ಟು ಬಂದು ಇದು ಮಾಡ್ತಾಯಿದ್ದ. ಈಗ ಎಲ್ಲರೂ ಇರೋದಕ್ಕೋಸ್ಕರ ಬೇಜಾರು ಆಗಲಿಲ್ಲ, ಮತ್ತು ಅಡುಗೆ ಮಾಡ್ದಂಗೂ ಅನ್ನಿಸ್ಲಿಲ್ಲ. ಬೇಗ ಬೇಗ ಅಡುಗೆನೂ ಆಗೋಯ್ತು. ಮತ್ತು ಒಬ್ರಿಗೊಬ್ರು ಎಲ್ಪ್ ಮಾಡಿದ್ಕೋಸ್ಕರ ಬೇ ಭಟ್ರು ಮಾಡೋಕ್ಕಿಂತ ಮುಂಚೆ ನಾವೇ ಬೇಗನೆ ಅಡುಗೆ ಮಾಡಿದ್ವಿ. ಹಾಗೆ ಅಷ್ಟು ಟೇಸ್ಟಿಯಾಗೂ ಕೂಡ ಇತ್ತು ಅಡುಗೆನೂ. ನಮ್ಮ ಅಕ್ಕನ ಮಗ ಭಟ್ಟ ಆಗ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಅಡುಗೆ ಎಲ್ಲ ತುಂಬ ಟೇಸ್ಟಿಯಾಗಿತ್ತು.
ನಾವು ಹಿಂಗ್ ಕೇಳಿದ್ರೆ ಅವರು ರೈಸು ಪೈಸು ಅಂತಾರೆ.
ಹಾಕನಾ? ಹಾ, ಸಾಕು ಸೆಡಿಬೇಕಾ? ಅಮ್ಮ ಹಿಂಗೆ ಅನ್ಸ್ತದೆ. ಹಾಕನಾ? ರೆಡಿ ಇಲ್ಲ ಇಲ್ಲ.
ಅದು ಒಳಗೆ ಇದಾಯ್ತಂತಲ್ಲ.
ಸಿಡಿಬಿಡು ಅಮ್ಮ, ನೋಡಮ್ಮ ಅಲ್ಲಿ.
ಹಾಗೆ ಊಟ ಬಡಿಸೋದಕ್ಕೆ ಊಟ ಬಡಿಸೋ ಕಡೆಗೆ ತಿರ್ಕೊಂಡು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ ಕಡೆ ಬ್ಯುಸಿ ಆಗಿದ್ದರಿಂದ ಈ ಕಡೆ ವೀಡಿಯೋ ಮಾಡೋಕ್ಕಂತೂ ಯಾ ಆಗಲಿಲ್ಲ. ವೀಡಿಯೋ ಅಂತೂ ಕೇಳಬೇಡಿ. ಎಲ್ಲ ಆದಮೇಲೆ ಪೂಜೆ ಕೂತ್ಕೊಂಡ್ರು. ಶನಿ ಕಥೆ ಅಲ್ವಾ, ಪೂಜೆ ಕೂತ್ಕೊಂಡ್ರು.
ನಿನಗೆ ನಮೋ ಶನಿ ಮಾರಾಯ, ನಿನಗೆ ನಮೋ, ನಿನಗೆ ನಮೋ, ನಿನಗೆ ನಮೋ. ಬಾ ತಂದೆ ಶನಿದೇವ, ಕಾಪಾಡು ನಿನ್ನ ಕಂದನ, ಮನ್ನಿಸು ನಿನ್ನ ಬಾಲನ, ಮನ್ನಿಸು ನಿನ್ನ ಬಾಲನ. ತಂದೆಯು ನೀನೆ, ತಾಯಿಯು ನೀನೆ, ಏನೊಂದು ಪಾಯವೋ ಸಾಗದೆ ಇರಲು, ದಿನಕರನ ಭಕ್ತರಿಗೆ
ಬಿಡಲ್ಲ ಅಂತ ಎಲ್ಲ ಮಾಡ್ತಾ ಬಿಡೋರೆಲ್ಲ.
ಸ್ವಾಮಿ ಆಡ್ರಣ.
ನಾ ಸೇರ್ಕಳಿಗ ಅಂತ ಅಂದೆ.
ಸ್ವಾಮಿ ಇಲ್ಲ,
ನನಗೆ ಆಡ್ತಿದ್ರೆ
ಏನು ಅದೇನಿಲ್ಲ, ಅವರೇ ರಾವಣ, ನಾನೇ ಕಾಮಶೆಟ್ಟಿ.
ರಾಜ ಇರ್ತಾನೆ.
ಸನಿದು ಅವರು ಸನಿದವ್ರ ಪಾತ್ರ ಮಾಡೋರೆ ಬೇರೆ.
ಭಾವನೆ ಹೊಸ.
ಅವರು ಸ್ವಾಮಿ ಶೆಟ್ಟಿ ಇವರ ಅದಂಗೆ.
ಎಲೇ ಬ್ರಾಹ್ಮಣೋತ್ತಮನೇ, ತಂದೆ ತಾಯಿಗಳ ಪಾದ ಸೇವೆ ಮಾಡುವುದೇ ಮಾನವನ ಕರ್ತವ್ಯ. ಹೀಗಿರುವಾಗ.
ಬಾಯ್ ಬಾಯ್.